ದಾಂಡೇಲಿಯ ಡಿ.ಎಫ್.ಎ ಮೈದಾನದಲ್ಲಿ ಮುಂದುವರೆದ ಕ್ರಿಕೆಟ್ ಜಾತ್ರೆ. ದಾಂಡೇಲಿ ನಗರದ ಡಿ.ಎಫ್.ಎ ಮೈದಾನದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ಡಿಪಿಎಲ್ ಸೀಸನ್ ತ್ರೀ ಪಂದ್ಯಾವಳಿಯು ಕ್ಷಣ ಕ್ಷಣವೂ ಕ್ರೀಡಾಭಿಮಾನಿಗಳಿಗೆ ರಸದೌತಣವನ್ನು ನೀಡುತ್ತಿದೆ. ಡಿಎಫ್ಎ ಮೈದಾನದಲ್ಲಿ ನಡೆಯುತ್ತಿರುವ ಕ್ರಿಕೆಟ್ ಜಾತ್ರೆಯನ್ನು ನೋಡಿದರೆ ಬರುವಂತಹ ದಿನಗಳಲ್ಲಿ ಇದು ಲೆದರ್ ಬಾಲ್ ಪಂದ್ಯಾವಳಿಯಾಗಿ ಪರಿವರ್ತನೆಯಾಗುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಒಟ್ಟಿನಲ್ಲಿ ದಾಂಡೇಲಿ ಮತ್ತು ದಾಂಡೇಲಿಗರಿಗೆ ಡಿಪಿಎಲ್ ಸೀಸನ್ ತ್ರೀ ಪಂದ್ಯಾವಳಿ ಅತ್ಯಂತ ಸಂತಸ ಮತ್ತು ಸಂಭ್ರಮವನ್ನು ತಂದುಕೊಟ್ಟಿದೆ ಎಂದರೆ ಅತಿಶಯೋಕ್ತಿ ಎನಿಸದು. ಅದ್ದೂರಿಯ ಕ್ರಿಕೆಟ್ ಜಾತ್ರೆಯಲ್ಲಿ ತಾವು ಕೂಡ ಭಾಗವಹಿಸಿದ್ರಿ, ಏನು ಹೇಳ್ತೀರಿ ಸರ್?
ಇದು ದಾಂಡೇಲಿಯ ಗತವೈಭವಗಳನ್ನು ನೆನಪು ಮಾಡ್ತದೆ.
ಈ ಬಾರಿ ಬಿಡೋದ್ರ ಸಾಧ್ಯತೆ.
ಮುಂಚೆ ನಾವು ಸಣ್ಣವ್ರು ಇರ್ಬೇಕಾದ್ರೆ ಇದು D S F A ground ಅಂತೇಳಿ D S F A owner Kiran Patel, Bhagat Singh, Deshpande ಎಲ್ಲ ಹಳೆ ಪ್ಲೇಯರ್ಸ್ ಆಡಿದ್ರೆ ನಾವು ಸಣ್ಣವರಿದ್ದು ನೋಡ್ತಾ ಇದ್ವಿ.
ಓಹೋ, ಒಂದು ರನ್ಗಳ ಸೇರ್ಪಡೆ, ಕ್ವಿಕ್ run ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಒಂದರೊಂದಿಗೆ ತಂಡದ ಮೊತ್ತದ ಏರಿಕೆ. ತಂಡದ ಮೊತ್ತ ಐದು, ಯಾವುದೇ ಹುದ್ದರಿ ನಷ್ಟವಿಲ್ಲದೆ.
ಆಮೇಲೆ ನಾವು ಕೂಡ ಈ ಮೈದಾನದಲ್ಲಿ ಆಡಿದ್ದೀವಿ. ಈಗ ಡಿ ಪಿ ಎಲ್ ಒಂದು ಆ ಗತವೈಭವಗಳನ್ನ ಮರಳಿ
ಮತ್ತೊಮ್ಮೆ ಸೂರಜ್.
ಮಾಡ್ತಾ ಇದೆ ಅನಿಸುತ್ತೆ. ಅದು ಎಸ್ಪೆಷಲಿ ಫಸ್ಟ್ ಟೈಮ್ ನಮ್ಮ ದಾಂಡೇಲಿಯಲ್ಲಿ ಡೇ ಆ್ಯಂಡ್ ನೈಟ್, ಅಂದರೆ ಹೊನಲು ಬೆಳಕಿನ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆಗ್ತದೆ.
ಭಾರತದ ಟೆನ್ನಿಸ್ ತಾರೆಯರನ್ನ ಪರಿಚಯ ಮಾಡಿದ ಹಿರಿಮೆ ಡಿಪಿಎಲ್ ಸೇರ್ತಾ ಇದೆ.
ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ಹೆಮ್ಮೆ ಅನಿಸುತ್ತೆ. ಈ ಥರ ಒಂದು ಟೂರ್ನಮೆಂಟ್ ಮೊದಲ ಬಾರಿಗೆ ನಮ್ಮ ದಾಂಡೇಲಿ ಆಗ್ತದೆ.
ಹಲವಾರು ಕೇವಲ Karnataka ರಾಜ್ಯವಲ್ಲದೆ ಬೇರೆ ಬೇರೆ ರಾಜ್ಯದ ಆಟಗಾರರನ್ನ ಪರಿಚಯ ಮಾಡಿದಂತ
All the best for the team D P L. Congratulate ಮಾಡ್ತೇವೆ ಅವ್ರಿಗೆ ಇನ್ನೊಂದು ಸಾರಿ. Thank you.
ಉತ್ತಮವಾಗಿ ಡಿ ಪಿ ಎಲ್ ಪಂದ್ಯಾವಳಿಯನ್ನ ನಡೆಸಿದ್ದಾರೆ. ಬಹಳಷ್ಟು ಸಂತೋಷ ಆಗ್ತದೆ. ಈ ಒಂದು ಮೂರು ದಿನಗಳ ಕ್ರೀಡಾಕೂಟ ಉತ್ತಮವಾಗಿ ನಡೆಸಿದ್ದಾರೆ. ಇಲ್ಲಿಯ ಎಲ್ಲ ರೆಸಾರ್ಟ್ ಮಾಲೀಕರು ಮತ್ತೆ ಹೋಮ್ ಸ್ಟೇ ಮಾಲೀಕರು ಸೇರಿ ಈ ಒಂದು ಕ್ರೀಡಾಕೂಟವನ್ನ ನಡೆಸ್ತಾ ಇದ್ದಾರೆ.
Prakash Desai, Prakash Desai, Dandeli Tuskers ತಂಡದ Prakash Desai man of the match ಪ್ರಶಸ್ತಿಯನ್ನ ಪಡೆಯಲಿದ್ದಾರೆ.
ಉತ್ತಮವಾಗಿ ಈ ಒಂದು ಕ್ರೀಡಾ ಆಯೋಜನೆಯನ್ನ ಮಾಡಿದ್ದಾರೆ.
ದಾಂಡೇಲಿ Tuskers, okay. Prakash Desai, Prakash Desai man of the match, man of the match ನಿನ್ನೆ ದಿನದ ಮ್ಯಾನ್ ಆಫ್ the match ಪ್ರಶಸ್ತಿಯನ್ನ, कल के मैच के मैन ऑफ the match के हकदार बनकर प्रकाश देसाई को।
ಆ, ಪಂದ್ಯಾವಳಿಯಲ್ಲಿ ಹೊರಗಿನ ಪ್ಲೇಯರ್ ಕೂಡ ಎರಡು ಪ್ಲೇಯರ್ ಗಳನ್ನ ಆಡಿಸ್ತಾರೆ. ಅವರು ಅವರು ಕೂಡ ಇಲ್ಲಿ ಒಂದು ದಾಂಡೇಲಿಯ ಎಲ್ಲ ಪ್ರೇಕ್ಷಕರಿಗೆ ಮನೋರಂಜನೆ ನೀಡ್ತಾರೆ.
चलो, मैन ऑफ the match पुरस्कार दिया जाएगा हमारे आदरणीय कमिटी, ऑर्गेनाइजिंग कमिटी मेंबर्स और साथ में करुणाकर शेट्टी सर
ಉತ್ತಮವಾಗಿ ಗುಜರಾತ್, ಮಹಾರಾಷ್ಟ್ರ ಮತ್ತೆ ಆ, ಮುಂಬೈ ಕಡೆಯಿಂದ ಪ್ಲೇಯರ್ಗಳು ಬಂದಿದ್ದಾರೆ. ಉತ್ತಮವಾಗಿ ಆಟವನ್ನ ಇಲ್ಲಿ ನಡೆಸ್ತಾ ಇದ್ದಾರೆ.
भी बच्चे का सेलिब्रेशन बाय प्रशांत ठाकुर बाबरी अब रहेगा अपने ध्यान से, क्योंकि उनके पास वो होंगे नहीं।
ಬಹುಶಃ ನಮ್ಗೆ ಅನಿಸ್ತದೆ, ನಿಮ್ಮ ಆಸಕ್ತಿ ನೋಡಿದರೆ ನೀವು ಯುವಕರಿರುವಾಗ, ಹುಡುಗರು ಇರುವಾಗ ಭಾಳಷ್ಟು ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಆಡಿದಿರಿ ಅಂತೇಳಿ.
अब अर्जुन भोसले, ड्रीम चैलेंजर्स टीम के अर्जुन भोसले और
ಈ ಮ್ಯಾಚಿನ ಬಗ್ಗೆ ಏನು ಹೇಳ್ತೀರಿ?
ನಾವು ಮೊದ್ಲಿಂದ ಆಡಿಲ್ಲ, ಆದ್ರೂ ನಮ್ಗ ಬಹಳ ಇದು ನೋಡ್ಲಿಕ್ಕೆ ಬಹಳ.
अनूप मजलेकर दोनों को आना है। अनूप मजलेकर को जल्द से जल्द आना होगा।
ಖುಷಿ ಅನಿಸ್ತದೆ. ಹಿಂದಿಯಲ್ಲಿ ಹೇಳಿ, ಹಿಂದಿಯಲ್ಲಿ ಹೇಳಿ.
ಕಾರವಾರ ಕಾರವಾರದಿಂದ ಬಂದಿರತಕ್ಕಂತ ಅನೂಪ್ ಮಸ್ಲೇಕರ್ ಎಲ್ಲಿದ್ರು ಬರಬೇಕು ಸ್ವಲ್ಪ ಬೇಗನೆ, ಯಾಕಂದ್ರೆ ನಾವು ಪಂದ್ಯವನ್ನ ಪ್ರಾರಂಭಿಸಬೇಕು.
हाँ, पहले पहले से तो खेले नहीं मैं, मगर खेलने खेलने वालों को देखने को बहुत शौक लगता है, अच्छा लगता है। इसके लिए क्या है, अच्छा है।
ಸ್ವಲ್ಪ ಬೇಗ ಬನ್ನಿಪ್ಪ ಪ್ಲೀಸ್.
दांडेली के अंदर जो है अभी इस वक्त मैच खेला रहे, बहुत अच्छा लग रहा है।
ಅರ್ಜುನ್ ಭೋಸ್ಲೆ ಸರ್,
ಇಲ್ಲಿ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಿ?
बहुत अच्छा अच्छा प्रोग्राम बना है, बेस्ट, बहुत बहुत भारी।
ಸರ್ ಡ್ರೀಮ್ ಚಾಲೆಂಜರ್ಸ್ ತಂಡದ ಮಾಲೀಕರು ಆ, ವಿಷ್ಣುಮೂರ್ತಿ ಸರ್, ಅನೂಪ್ ಸರ್
ನಿಮ್ಮ ಹೆಸರು?
ಶೇರ್ ಖಾನ್,
ಕಳಿಸ್ಕೊಡಿ. ಅನೂಪ್ ಹಾಗೂ
ಎಲ್ಲಿ ಮನೆ?
ಪಟೇಲ್ ನಗರ್.
ಆ, ಅರ್ಜುನ್.
ಎಲೆಕ್ಟ್ರಿಕ್ ಆಗಲಿ, ಆದ ಕಾರಣ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಸಂಘಟನೆಯೊಂದಿಗೆ ಸಹಕರಿಸಬೇಕು.
ಇದು ಡಿ ಪಿ ಎಲ್ ಅಂತ ಹೇಳಿ ನಮ್ಮ ದಾಂಡೇಲಿ ಒಳಗಡೆ ಎರಡನೇ ಬಾರಿ ಒಳ್ಳೆ ಉತ್ತಮವಾದ
Crackers are prohibited.
ಆಟ ಆಡ್ತಾ ಇದ್ದಾವೆ.
ದಯವಿಟ್ಟು
ಹಾಗೂ ನಾವೆಲ್ಲಾದ್ರು ಹೋಗ್ಬೇಕಂದ್ರೆ ಬೆಂಗಳೂರು ಗಿಂಗ್ಳೂರು ಹೋಗ್ಬೋದು, ಆದರೆ ನಮ್ಮ ಕರ್ನಾಟಕದ ಸಣ್ಣ ಒಂದು ದಾಂಡೇಲಿ ಒಳಗಡೆ ಈ ನಮೂನಿ ನಡೀತಾ ಇದೆ ಅಂದ್ರೆ ಒಳ್ಳೆಯ ಖುಷಿ ಆಗ್ತಾ ಇದೆ.
ಪಟಾಕಿಯನ್ನ ನಿಷೇಧಿಸಲಾಗಿದೆ. ಆರು ಗಂಟೆ ನಂತರ ಗಮನವಿರಲಿ.
ಅದಕ್ಕೆ ಪ್ರತಿ ವರ್ಷ ಹಿಂಗಾಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.